ಇವತ್ತು ನಮ್ಮ ಒಕ್ಕಲಿಗ ಸಮುದಾಯದ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಬಹುಶಃ ಒಕ್ಕಲಿಗರ ಹೆಸರಿನಲ್ಲಿ ಇರ್ತಕ್ಕಂಥ ನಮ್ಮ ಸಮುದಾಯದ ಮಠಾಧೀಶರು ಶ್ರೀ ಶ್ರೀ ಚಂದ್ರಶೇಖರನಾಥ ಮಹಾಸ್ವಾಮಿಗಳು ಭೈರವಕ್ಕೆ ಆಗಿರ್ತಕ್ಕಂಥವ್ರಿಗೆ ನಾವು ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಸಮುದಾಯದ ಒಳಪಂಗಡಗಳ ಜಾತಿಗಣತಿ ವಿಚಾರವಾಗಿ ಸಭೆಯನ್ನು ಆಯೋಜನೆ ಮಾಡಿದ್ವಿ. ಆದರೆ ಅನಿರೀಕ್ಷಿತವಾಗಿ ಸ್ವಾಮೀಜಿಯವರ ನಿಧನ ಆಗಿದ್ದು ಕಾರ್ಯಕ್ರಮಕ್ಕೆ ಏನೋ ಒಂದು ರೀತಿಯ ಒಂದು ಇದಾಗಿರೋದ್ರಿಂದ ಸಂದರ್ಭದಲ್ಲಿ ನಾವು ಅವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸುವುದರ ಮುಖಾಂತರ ಭೈರವೈಕ್ಯ ಚಂದ್ರಶೇಖರನಾಥ ಸ್ವಾಮೀಜಿಯವರಿಗೆ ನಾವೆಲ್ಲ ಭಕ್ತಿಪೂರ್ವಕವಾದ ನಮನಗಳನ್ನ ಸಲ್ಲಿಸ್ತಾ ಇದ್ದೇವೆ. ಬಹುಶಃ ನಮ್ಮ ಚಂದ್ರಶೇಖರನಾಥ ಸ್ವಾಮೀಜಿಗಳ ಬಗ್ಗೆ ನಮ್ಗೆಲ್ಲ ತಿಳಿದಿರ್ತಕ್ಕಂಥದ್ದು, ಅವರು ವಿಶ್ವ ಒಕ್ಕಲಿಗರ ಮಠದ ಎರಡ್ ಸಾವಿರದ ಮೂರರಲ್ಲಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದಾಗ ಮಾತ್ರ ಅವರ ಪರಿಚಯವನ್ನ ನಮ್ಗೆಲ್ಲ ಗೊತ್ತಿತ್ತು, ಇವರು ನಮ್ಮ ಪೀಠಾಧಿಪತಿಗಳಾಗಿದ್ದಾರೆ ಅಂತ. ಆದ್ರೆ ಅವರ ಹಿನ್ನೆಲೆಯನ್ನ ತೆಗೆದು ನೋಡಿದಾಗ ಅವರು ಆ ಕಾಲದಲ್ಲೇ ಉನ್ನತ ಶಿಕ್ಷಣವನ್ನ ಪಡ್ಕೊಂಡು ನಾನು ಸನ್ಯಾಸತ್ವವನ್ನ ಸ್ವೀಕರಿಸ್ತೀನಿ ಅಂದಾಗ ಅವ್ರ ತಂದೆಯವರೇ ಜಾಗವನ್ನ ಪರ್ಚೇಸ್ ಮಾಡಿಕೊಟ್ಟಿರ್ತಕ್ಕಂಥ ಜಾಗನೇ ಅದು, ಕೆಂಗೇರಿಯಲ್ಲಿ ಇರ್ತಕ್ಕಂಥ ಮಠದ ಜಾಗ ಅದು. ಆದ್ರೆ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರು ಆಗ್ಬೇಕಾಗಿದ್ದಂಥವ್ರು ಚಂದ್ರಶೇಖರನಾಥ ಸ್ವಾಮೀಜಿ ಅವರು. ಅವತ್ತಿನ ಘಟನೆಗಳು, ಅವತ್ತಿನ ನಮ್ಮೆಲ್ಲರ ಸಮುದಾಯದ ಹಿರಿಯ ನಾಯಕರಾಗಿರ್ತಕ್ಕಂಥ ಚನ್ನಬೈರೇಗೌಡರು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಅಧ್ಯಕ್ಷರಾಗಿರ್ತಾರೆ. ಆಗ ನಮ್ಮ ಬಾಲಗಂಗಾಧರ ಸ್ವಾಮೀಜಿಗಳು ಮತ್ತೆ ಚಂದ್ರಶೇಖರನಾಥ ಸ್ವಾಮೀಜಿಯವರನ್ನ ನಮ್ಮ ಸಮುದಾಯದ ಮಠಾಧಿಪತಿಗಳಾಗ್ಬೇಕು ಅಂತ ಹೇಳಿ ಎಲ್ಲ ತರಬೇತಿಯನ್ನ ಕೊಡ್ಬೇಕು ಅಂತ ಹೇಳಿ ಕಂಚಿ ಮಠದಲ್ಲಿ ಅವರನ್ನು ಕಳಿಸಿ ಅವರಿಗೆಲ್ಲ ತರಬೇತಿಯನ್ನ ಕೊಡ್ತಾರೆ. ಅನಂತರ ಅವ್ರು ಪರೀಕ್ಷೆ ಮಾಡಿದಾಗ ಯಾರನ್ನು ಮಾಡಬಹುದು ಇದರಲ್ಲಿ ಅಂತ ಹೇಳಿ ಪೀಠಾಧಿಪತಿ ಆಗ್ಬೋದು ಅಂತ ಹೇಳಿ ಅವರು ಚಿಂತನೆ ನಡೆಸಿದಾಗ ಬಹುಶಃ ನಮ್ಮ ಚಂದ್ರಶೇಖರನಾಥ ಸ್ವಾಮೀಜಿಗಳು ಆಗ್ಬೇಕಾಗಿತ್ತು. ಒಂದ್ ಕಾರಣದಿಂದ ನನಗೆ ತಿಳಿದಂತ ಮಾಹಿತಿ, ನಾನು ಕೇಳಿದಂತ ಮಾಹಿತಿ ಪ್ರಕಾರ ಅವರು ಕೋಪ ಮಾಡ್ಕೊಂಡ್ ಬಿಡ್ತಾ ಇದ್ರು, ಹೆಚ್ಚು ಬೇಗ ಸಿಟ್ಟು ಮಾಡ್ಕೊತಾ ಇದ್ರು. ಆಗ ಮಠವನ್ನು ನಡೆಸ್ಲಿಕ್ಕೆ ಆಗಲ್ಲ, ಇವರು ಮುಂದುವರಿಕೆ ಇದು ನಡ್ಸ್ಕೊಂಡು ಹೋಗಕ್ಕೆ ತುಂಬಾ ಇದಾಗತ್ತೆ ಅಂತ ಹೇಳಿ ಆಗಿನ ಚನ್ನಬೈರೇಗೌಡರು, ನಮ್ಮ ಬಚ್ಚೇಗೌಡರ ತಂದೆ ಚನ್ನಬೈರೇಗೌಡರು ಆಗ ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರನ್ನ ಪೀಠಾಧ್ಯಕ್ಷರಾಗಿ ಆದಿಚುಂಚನಗಿರಿ ಮಠಕ್ಕೆ ತರ್ತಾರೆ.
ಆ ಸ್ವಾಮೀಜಿಗಳು ಇಡೀ ಜಗತ್ತೇ ಬೆರಗಾಗುವಂತ ಕರ್ನಾಟಕದ ಎಲ್ಲ ಮಠಾಧಿಪತಿಗಳ ಸಾಮ್ರಾಜ್ಯವನ್ನೇ ಅಲ್ಲೋಲ ಕಲ್ಲೋಲ ಮಾಡುವಂತ ಸಾಮ್ರಾಜ್ಯವನ್ನ ಕಟ್ಟಿದಂತ ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರು, ಅವರ ಸಂಗಡಿಗರಾಗಿ ನಮ್ಮ ಸಮಾಜಕ್ಕೆ, ನಮ್ಮ ಸಮುದಾಯಕ್ಕೆ ಆಶೀರ್ವಾದವನ್ನು ಮಾಡ್ತಾ ಮಾರ್ಗದರ್ಶನ ಮಾಡ್ತಂತ ಲಿಂಗೈಕ್ಯರಾಗಿರ್ತಕ್ಕಂಥದ್ದು ಎಲ್ಲ ಬಹಳ ದುಃಖವನ್ನ ತಂದಿದೆ. ಈ ಸಂದರ್ಭದಲ್ಲಿ ನಾವೆಲ್ಲ ನಮ್ಮ ಸಮುದಾಯದ ಪರವಾಗಿ ನಾವು ಅವರಿಗೆ ನುಡಿಯನ್ನು ಮನವನ್ನ ಸಲ್ಲಿಸ್ತೇವೆ, ಭಕ್ತಿಪೂರ್ವಕವಾದ ನಮನಗಳನ್ನ ಸಲ್ಲಿಸ್ತೇವೆ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.